Hi friends, welcome back to my channel. So ಇವತ್ತಿನ ವಿಡಿಯೋದಲ್ಲಿ ನಾಳೆ ಗ್ರಹಣ ಅಂದರೆ ಸೆಪ್ಟೆಂಬರ್ 18ನೇ ತಾರೀಕು ಗ್ರಹಣ ಇರೋದ್ರಿಂದ ಬೆಳಗ್ಗೆನೇ 6:11 ಸ್ಟಾರ್ಟ್ ಆಗಿ 10:18ಕ್ಕೆಲ್ಲ ಮುಕ್ತಾಯ ಆಗ್ತಾಯಿದೆ. ಸೊ ಈ ಒಂದು ಸಮಯದಲ್ಲಿ ಗರ್ಭಿಣಿಯರು ಮೇಯ್ನಾಗಿ ಏನನ್ನು ಮಾಡಬಾರ್ದು ಅನ್ನೋದನ್ನು ನಾನು ಪ್ರೀವಿಯಸ್ ವಿಡಿಯೋಸಲ್ಲಿ ಹೇಳಿದ್ದೀನಿ. ಬಟ್ ಈ ವಿಡಿಯೋದಲ್ಲಿ ಇನ್ನೂ ಡೀಟೈಲ್ಡಾಗಿ ಇನ್ನೂ ಕೆಲವೊಂದು ವಿಷಯಗಳನ್ನು ತಿಳ್ಕೊಂಡು ಪುನಃ ವಿಡಿಯೋ ಮಾಡ್ತಾಯಿದ್ದೀನಿ ನಾನು. ಸೊ ಗ್ರಹಣದ ಸಮಯ ಅನ್ನೋದು ನಮ್ಮ ಇಂಡಿಯಾಗಿದೆಯಾ ನಮ್ಮ ಇಂಡಿಯಾಗಿಲ್ವಾ ಅನ್ನೋದು ಇಂಪಾರ್ಟೆಂಟ್ ಆಗಲ್ಲ. ಯಾಕಂದರೆ ನಾವು ಸೌರವ್ಯೂಹದಲ್ಲಿ ನಡೀತಾ ಇರುವಂತಹ ಒಂದು ಭಾಗ ಗ್ರಹಣ. ಸೊ ಆ ಒಂದು ಗ್ರಹಣ ನಡೆಯುವಾಗ ನಾವು ಭೂಮಿಯಲ್ಲೇ ಇರೋದ್ರಿಂದ ನಮಗೆ ಖಂಡಿತವಾಗ್ಲೂ ಇದು ಅನ್ವಯಿಸುತ್ತೆ. ಆದರೆ ಭಯ ಪಡದೆ ಇರಬೇಕಷ್ಟೆ. ಯಾಕಂದರೆ ತುಂಬ ಜನ ತುಂಬ ವಿಷಯಗಳನ್ನ ತಿಳ್ಕೊಂಡು ತಿಳ್ಕೊಂಡು ಹೆದರ್ಕೋತಾರೆ. ಸೊ ಅದ್ರ ಬಗ್ಗೆ ಇವತ್ತಿನ ಒಂದು ತಿಳುವಳಿಕೆಯನ್ನು ಹೇಳೋದಕ್ಕೋಸ್ಕರ ಅಷ್ಟೇ ಈ ವಿಡಿಯೋ. ಮೊದಲನೇದಾಗಿ ಏನನ್ನು ಮಾಡಬಾರ್ದು ಅನ್ನೋದನ್ನು ಫಸ್ಟಾಗಿ ಹೇಳ್ಬಿಡ್ತೀನಿ. ಯಾವ್ದ್ಯಾವ್ದು ನಾನು ಹೇಳಿಲ್ವೋ ಅದನ್ನು ಈ ವಿಡಿಯೋದಲ್ಲಿ ಸೇರಿಸಿ ಹೇಳ್ತಿದ್ದೀನಿ. ಮೊದಲನೇದಾಗಿ ತೂಕಗಳನ್ನು ಎತ್ತಬಾರ್ದು, ಭಾರವಾದಂಥ ವಸ್ತುಗಳನ್ನು ಎತ್ತೋ ಹಾಗಿಲ್ಲ. ತೆಂಗಿನಕಾಯಿ ಮತ್ತು ಕುಂಬಳಕಾಯಿ ಇವುಗಳನ್ನೆಲ್ಲ ಒಡೆಯೋದು ಅಂಥವೆಲ್ಲ ಮಾಡಬಾರ್ದು. ಹೊಟ್ಟೆ ಬಿಗಿ ಹಿಡಿದು ಮಾಡುವಂಥ ಯಾವುದೇ ಕೆಲಸಗಳನ್ನು ಮಾಡಬಾರ್ದು. ಈಗ ತೆಂಗಿನಕಾಯಿ ಎತ್ತಿ ಒಡೆಯುವಾಗ ಹೊಟ್ಟೆ ಬಿಗಿ ಹಿಡಿದೇ ಹಿಡಿತೀವಿ. ಕುಂಬಳಕಾಯಿ ಇಂಥ ದೊಡ್ಡ ದೊಡ್ಡ ವಿಷಯಗಳನ್ನೆಲ್ಲ ಅವತ್ತಿನ ದಿವಸ ತೂಕ ಎತ್ತುವಂಥ ವಿಷಯಗಳನ್ನ ಆ ಗ್ರಹಣದ ಸಮಯದಲ್ಲಿ ಮೇಯ್ನಾಗಿ ಹೇಳಬೇಕು ಅಂದರೆ ಸಮಯ ಆ್ಯಂಡ್ ನೆಕ್ಸ್ಟ್ ಅವತ್ತಿನ ದಿನ ಮಾಡೋಕ್ಕೆ ಹೋಗಬಾರ್ದು. ಮತ್ತು ಚೂಪಾದ ವಸ್ತುಗಳನ್ನು ಅವತ್ತಿನ ದಿವಸ ಆ ಸಮಯದಲ್ಲಿ ಮೇಯ್ನಾಗಿ ಅವತ್ತಿನ ಸಮಯದಲ್ಲಿ ಯೂಸ್ ಮಾಡಬೇಡಿ. ಚಾಕು ಆಗಲಿ, ಇಲ್ಲ ನಾನು ಹೇಳ್ದ ಹಾಗೆ ತೆಂಗಿನಕಾಯಿ ಒಡೆಯೋದಕ್ಕೆ, ಕುಂಬಳಕಾಯಿ ಕಟ್ ಮಾಡೋದಕ್ಕೆ, ಇಂಥ ವಿಷಯಗಳನ್ನೆಲ್ಲ ಮಾಡೋಕ್ಕೆ ಹೋಗಬೇಡಿ. ಸೊ ಆದಷ್ಟು ಮೈಲ್ಡಾಗಿ ಇರುವಂತಹ ಅಡುಗೆಗಳನ್ನು ಮಾಡ್ಕೊಳ್ಳಿ, ಸಿಂಪಲ್ಲಾಗಿ ಅಡುಗೆಗಳನ್ನ ಮಾಡ್ಕೊಳ್ಳಿ. ಆ್ಯಂಡ್ ನೆಕ್ಸ್ಟು ಇನ್ನೂ ಏನು ಮಾಡಬಾರ್ದು ಅಂತಂದರೆ ಪೂಜೆ ಮಾಡಬಾರ್ದು, ಪೂಜೆ ಸಾಮಾನುಗಳನ್ನ ವಾಶ್ ಮಾಡಬಾರ್ದು, ಮನೆ ಶುದ್ಧಿಗೊಳಿಸಬಾರ್ದು, ನೀವು ಸ್ನಾನ ಮಾಡಬಾರ್ದು, ಮೇಯ್ನಾಗಿ ಸ್ನಾನ ಮಾಡಬಾರ್ದು. ಯಾಕಂತಂದರೆ ಮತ್ತು ವಿಗ್ರಹಗಳನ್ನು ಮುಟ್ಟಬಾರ್ದು ಅಂತ ಹೇಳ್ತಾರೆ. ಮನೇಲಿ ಏನಾದರೂ ಐಡಲ್ಸ್ ಇಟ್ಟಿದ್ದೀರಾ, ಇಲ್ಲ ಪೂಜಾ ವಸ್ತುಗಳಿದೆ, ಫೋಟೋಸ್ ಇದೆ ಅಂದರೆ ಅದನ್ನೆಲ್ಲ ಟಚ್ ಮಾಡಬಾರ್ದು. ಸೊ ಗ್ರಹಣ ಬಿಟ್ಟ ಮೇಲೆ ಮೋಕ್ಷಕಾಲ ಅಂತ ಇರುತ್ತೆ, ಮುಕ್ತಿಕಾಲ ಅಂತ ಇರುತ್ತೆ, 10:18. ಅನಂತರ ನೀವು ಬಂದು ಸ್ನಾನ ಮಾಡ್ಬೋದು, ಮನೆ ಕ್ಲೀನ್ ಮಾಡ್ಕೋಬೋದು. ಮತ್ತು ಇನ್ನೇನು ಮಾಡಬೇಕು ಅಂದರೆ ಗರಿಕೆ ಹುಲ್ಲಿಗಳನ್ನು ತಂದು ನೈಟೇ ಇವತ್ತೇ ತಂದು ಇಟ್ಕೊಂಬಿಡಿ. ಆ ನೈಟೇ ಕಿಟಕಿಗಳ ಹತ್ರ ಮತ್ತು ಪೂಜಾ ರೂಮಲ್ಲಿ, ಅಡುಗೆ ಮನೇಲಿ, ಕುಡಿಯೋ ನೀರಲ್ಲಿ ಎಲ್ಲನೂ ವಾಶ್ ಮಾಡಿ ನೀಟಾಗಿ ಇಟ್ಟು ಹಾಕಿಟ್ಟು ಬೆಳಗ್ಗೆ ಗ್ರಹಣ ಎಲ್ಲ ಆದಮೇಲೆ ಅದನ್ನು ರಿಮೂವ್ ಮಾಡಿಕೊಂಡು ನೀವು ದಿನನಿತ್ಯದ ಶುದ್ಧತೆ ಏನಿದೆಯೋ ಅದನ್ನು ನೀವು ಮಾಡ್ಕೋಬೋದು. ನೀರು ಕುಡಿಯುವಂತಹ ವಿಷಯದಲ್ಲಿ ತುಂಬ ಗಮನ ಇರಲಿ. ತುಳಸಿ ಎಲೆ ಹಾಕ್ಕೊಳ್ಳಿ, ಗರಿಕೆ ಹುಲ್ಲು ಹಾಕ್ಕೋಬೋದು. ಒಂದು ವೇಳೆ ಗರಿಕೆ ಹುಲ್ಲು ಸಿಕ್ಕಿಲ್ಲ ಅಂದರೆ ತುಳಸಿ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇವಿನ ಎಲೆಗಳನ್ನು ಹಾಕ್ಕೊಂಡು ನೀವು ನೀರುಗಳನ್ನು ಕುಡಿಬೋದು. ಕುದಿಸಿ ಇವೆಲ್ಲ ಮಾಡಿ ಕುಡೀರಿ ಅಂತ ನಾನು ಹೇಳ್ತಿಲ್ಲ, ಜಸ್ಟ್ ಶುದ್ಧಿಗೋಸ್ಕರ ಹಾಕ್ಕೊಂಡು ನೀವು ಕುಡ್ಕೊಳ್ಳಿ. ನೆಕ್ಸ್ಟ್ ಬಂದು ಗ್ರಹಣ ಬಿಟ್ಟ ಮೇಲೆ ಏನು ಮಾಡಬೇಕು ಅಂದರೆ ಫಸ್ಟು ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಳಿ.
ಮೊದಲನೇದಾಗಿ ಮನೆಗೆಲ್ಲ ನೀಟಾಗಿ ಗರಿಕೆ ಹುಲ್ಲೆಲ್ಲ ತೆಗೆದು ಮನೆಯೆಲ್ಲ ಒರೆಸಿ ನೀಟ್ ಮಾಡಿ ಸ್ನಾನ ಮಾಡ್ಕೊಳ್ಳಿ. ಆಮೇಲೆ ಪೂಜೆ ಮಾಡೋ ಥರ ಇದ್ದರೆ ನೀವು ಪೂಜೆಗಳನ್ನು ಗ್ರಹಣ ಬಿಟ್ಟ ಮೇಲೆ ಕೂಡ ಮಾಡ್ಕೋಬೋದು. ಇಲ್ಲ ನಾನು ಮಾಡೋಕ್ಕೆ ಅವತ್ತು ನನಗೆ ಇಷ್ಟ ಇಲ್ಲ, ನೆಕ್ಸ್ಟ್ ಡೇ ಮಾಡ್ಬೋದಾ ಅಂದರೆ ನೀವು ನೆಕ್ಸ್ಟ್ ಡೇ ಮಾಡ್ಕೋಬೋದು. ಸೊ ಇದು ಸೌರವ್ಯೂಹದಲ್ಲಿ ನಡೆಯುವಂಥ ಅದ್ಭುತ. ಮೇಯ್ನಾಗಿ ಹೇಳಬೇಕು ಅಂದರೆ 18 ವರ್ಷದಲ್ಲಿ ಇದು ಮತ್ತೆ ಗೋಚರ ಆಗಿದೆ ಅಂತ ಹೇಳಿದ್ದಾರೆ. ಸೊ ಸ್ವಲ್ಪ ವಿಶೇಷತೆ ಇದೆ. ಹಾಗೆಯೇ ಒಂದು ಸ್ವಲ್ಪ ಕಟ್ಟುನಿಟ್ಟಾಗಿರೋದು ಬಂದು ತುಂಬಾ. ನೆಕ್ಸ್ಟು ನಿಮಗೆ ಇನ್ನೂ ಅವತ್ತಿನ ದಿವಸ ಭಯ ಆಗಿತ್ತು, ಏನೋ ಒಂಥರ ಬೇಜಾರಾಗಿದೆ, ಇಲ್ಲ ನಾನು ಗ್ರಹಣ ಇವತ್ತಿತ್ತಲ್ಲ ನನಗೇನಾದರೂ ತೊಂದರೆ ಆಗುತ್ತೆ, ಈ ರೀತಿ ಏನಾದರೂ ಮನಸ್ಸುಗಳಲ್ಲಿ ನಿಮಗೆ ಭಯ ಇತ್ತು ಅಂತಂದರೆ ಅವತ್ತಿನ ದಿನ ಗ್ರಹಣ ಬಿಟ್ಟ ಮೇಲೆ ಎಲ್ಲ ಶುದ್ಧತೆಗಳೆಲ್ಲ ಮುಗಿಸಿದ್ಮೇಲೆ ಸಂಜೆ ಟೈಮಲ್ಲಿ ಯಾವುದಾದ್ರೂ ಒಂದು ದೇವಸ್ಥಾನಕ್ಕೆ ಹೋಗಿ ಬನ್ನಿ, ಏನೂ ತೊಂದರೆ ಇಲ್ಲ, ಓಕೆನಾ? ನೆಕ್ಸ್ಟು ಇಲ್ಲ ನನಗೆ ಅವತ್ತಿನ ದಿವಸ ಹಾಸ್ಪಿಟ್ಲಿಗೆ ಹೋಗಬೇಕು, ನನಗೆ ಅಪಾಯಿಂಟ್ಮೆಂಟ್ ಇದೆ, ನನಗೆ ಸ್ಕ್ಯಾನಿಂಗ್ ಇದೆ, ನಾನು ಹೊರಗಡೆ ಹೋಗ್ಬೋದಾ ಅಂದರೆ ಬಿಸಿಲು ಆದಷ್ಟು ನಿಮ್ಮ ಮೈ ಮೇಲೆ ಬೀಳದೆ ಇರೋ ಥರ ಆದಷ್ಟು ಕೊಡೆಗಳನ್ನ ಬಳಸ್ಕೊಂಡು ಕಾರಲ್ಲೋ ಇಲ್ಲ ಆಟೋದಲ್ಲೋ ನಿಧಾನವಾಗಿ ಹೋಗಿ ಬರೋದ್ರಲ್ಲಿ ಏನೂ ತೊಂದರೆ ಇಲ್ಲ. ಆದಷ್ಟು ಬಿಸಿಲಿಗೆ ನಿಮ್ಮನ್ನು ನೀವು ತೋರಿಸ್ಕೋಬೇಡಿ. ಬರೀ ಕಣ್ಣಿಂದ ಯಾವುದೇ ಕಾರಣಕ್ಕೂ ಬಿಸಿಲನ್ನು ನೋಡೋಕ್ಕೆ ಹೋಗಬೇಡಿ. ಸೊ ಸ್ಕ್ಯಾನಿಂಗ್ ಇದೆ ಅಂತಂದರೆ ತಪ್ಪದೇ ಹೋಗಿ ಸ್ಕ್ಯಾನಿಂಗ್ ಮಾಡಿಸ್ಕೊಳ್ಳಿ. ಒಂಟಿಯಾಗಿ ಮಾತ್ರ ಹೋಗೋಕ್ಕೆ ಹೋಗಬೇಡಿ, ಜೊತೆಗೆ ಯಾರನ್ನಾದರೂ ಕರ್ಕೊಂಡು ಹೋಗ್ಬಿಟ್ಟು ಬನ್ನಿ. ಸೊ ಕೆಲವೊಂದು ವಿಷಯಗಳನ್ನ ಹಿರಿಯರು ಹೇಳಿರ್ತಾರೆ ಅಂದರೆ ಯಾವುದೋ ಒಂದು ಒಳ್ಳೆ ಉದಾಹರಣೆನೋ ಒಳ್ಳೆ ಕಾರಣನೋ ಅದಕ್ಕೆ ಇದ್ದೇ ಇರುತ್ತೆ. ಸೊ ಹಾಗಾಗಿ ಅಸಡ್ಡೆ ಮಾಡದೆ ಆದಷ್ಟು ಹುಷಾರಾಗಿರೋದು ಒಳ್ಳೆಯದು. ಮತ್ತು ಹೊರಗಡೆ ಬಂದು ಬರೀ ಕಣ್ಣಿಂದ ಯಾವುದೇ ಕಾರಣಕ್ಕೂ ಗ್ರಹಣವನ್ನು ವೀಕ್ಷಣೆ ಮಾಡಬೇಡಿ. ಇದು ಒಂದು ಸ್ವಲ್ಪ ಸ್ಪೆಷಲು ಈ ಸಲ ಬಂದಿರುವಂಥ ಗ್ರಹಣ. 18 ವರ್ಷಗಳಲ್ಲಿ ಇದು ಬಂದಿದೆ ಮತ್ತು ಈ ವರ್ಷದ ಕೊನೆಯ ಚಂದ್ರಗ್ರಹಣ ಅಂತ ಕೂಡ ಹೇಳ್ತಾ ಇದ್ದಾರೆ. ಸೊ ಆದಷ್ಟು ಕೆಲವೊಂದು ಕಟ್ಟುಪಾಡುಗಳನ್ನು ಮಾಡ್ಕೊಳ್ಳೋದು ತುಂಬಾ ಒಳ್ಳೆಯದು, ಸರಿನಾ? ಸೊ ನೀವು ಇಷ್ಟೆಲ್ಲ ವಿಷಯಗಳನ್ನ ಅಳವಡಿಸ್ಕೊಂಡ್ರೆ ಅಂದರೆ ಖಂಡಿತವಾಗ್ಲೂ ಮನಸ್ಸಿನ ನೆಮ್ಮದಿಯನ್ನು ಕಾಪಾಡ್ಕೋಬೋದು. ತುಂಬ ಜನ ನಾನು ಆ ಥರ ಮಾಡಿಕೊಂಡೆ, ಈ ಥರ ಮಾಡಿಕೊಂಡೆ, ಹೊರಗೆ ಹೋಗಿ ಬಂದೆ, ಕಣ್ಣಲ್ಲಿ ಬರೀ ಕಣ್ಣಿಂದ ನೋಡಿಬಿಟ್ಟೆ, ಈ ರೀತಿ ಎಲ್ಲನೂ ಕ್ವೆಶನ್ ಆಗಿ ಮತ್ತೆ ನನಗೆ ಕಮೆಂಟ್ಸ್ ಮಾಡ್ತೀರಾ. ಸೊ ಅದಕ್ಕೋಸ್ಕರ ಮೊದಲೇ ಹೇಳ್ತಾ ಇದ್ದೀನಿ ನಾನು, ನಿಮ್ಮ ಮಗುವಿನ ಆರೋಗ್ಯದ ಒಂದು ನೆನಪಿಗೋಸ್ಕರ ಕೆಲವು ವಿಷಯಗಳನ್ನು ನೀವು ಮಾಡ್ಕೊಳ್ಳೋದು ಬಂದು ತುಂಬ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಹಾಗೆ ಬಂದು ನಾನ್ ವೆಜ್ ಯಾವುದೇ ಕಾರಣಕ್ಕೂ ತಿನ್ನೋಕ್ಕೆ ಹೋಗಬೇಡಿ. ಮೈಲ್ಡಾಗಿರುವಂಥ ಫುಡ್, ಮತ್ತೆ ಅದೇನೇ ಹೇಳ್ತಿದ್ದೀನಿ ನಾನು, ಮೈಲ್ಡಾಗಿರುವಂಥ ಫುಡ್ ತಗೊಳ್ಳಿ. ನಿದ್ದೆ ಬಂದರೆ ನಿದ್ದೆ ಮಾಡಿ, ಟಾಯ್ಲೆಟ್ ಯೂಸ್ ಮಾಡ್ಬೋದಂದರೆ ಯೂಸ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ಕತೆಗಳನ್ನ ಓದಿ, ಒಳ್ಳೊಳ್ಳೆ ದೇವ್ರ ಪುಸ್ತಕಗಳನ್ನು ಓದಿ, ಇಲ್ಲಾಂದರೆ ಮೊಬೈಲಲ್ಲಿ ನಿಮಗೆಲ್ಲ ಅವೈಲಬಲ್ ಇದೆ ಕೇಳಿಸ್ಕೊಳ್ಳಿ. ಮೊಬೈಲಲ್ಲಿ ಮಾತಾಡ್ಬೋದಾ, ಮೊಬೈಲ್ ಪಕ್ಕದಲ್ಲಿ ಇಟ್ಕೋಬೋದಾ ಅಂತ ಕೂಡ ಕೇಳ್ತೀರಾ, ಏನು ತೊಂದರೆ ಇಲ್ಲ. ಆದಷ್ಟು ಜಾಸ್ತಿ ಪ್ಯಾನಿಕ್ ಆಗದೆ ಮೈಲ್ಡಾಗಿ ಆರಾಮಾಗಿ ಫುಡ್ಗಳನ್ನು ತಗೊಂಡು ಮನೆ ಒಳಗಡೆನೇ ಇರೋದು ಒಳ್ಳೆಯದು. ಇನ್ನು ಹೇಳಬೇಕು ಅಂದರೆ ಮನೆ ಒಳಗಡೆನೇ ಇರೋದು ಒಳ್ಳೆಯದು. ಗ್ರಹಣ ಬಿಟ್ಟ ಮೇಲೆ ಶುಚಿಗೊಳಿಸ್ಕೊಂಡು, ನಿಮ್ಮನ್ನು ಶುಚಿಗೊಳಿಸ್ಕೊಂಡು ಆರಾಮಾಗಿರಿ. Okay friends, take care, bye.